ಸರ್, ನಾಗರಾಳ ಗಾರ್ಯಾನದ ಬಗ್ಗೆ ಏನೋ ಸ್ಟ್ರೈಕ್ ಮಾಡ್ತೇನೆ ಅಂತ ಹೇಳತ್ತಿದ್ರಿ, ಎದ್ರ ಬಗ್ಗೆ ಸರ್?
ಸರ್, ಹೌದು ಸರ್, ನಾಗರಾಳ್ ಗೈರಾನ್ ಬಗ್ಗೆ ಸತತವಾಗಿ ಈಗ 15 ದಿವಸದಿಂದ ಒಂದು ಹೋರಾಟ ನಡೆಯೈತೆ ಸರ್. ಯಾಕಂದ್ರೆ ಗೈರಾನ್ ಜಾಗದಲ್ಲಿ 4.5 ಎಕರೆ ಕಬ್ಬು ಬೆಳೆದಂತ ಬಸಲಿಂಗಪ್ಪರ್ ಸರ್. ಸೊ ಆ ಕಬ್ಬನ್ನ 15 ವರ್ಷದಿಂದ ಅವನ ಲಾಭ ತಗೋತಾರ ಸರ್.
ಏನು ಅವ್ರ ಹೆಸರೇನ್ರಿ?
ಬಸಲಿಂಗ ಕಿಲ್ಲೆದಾರ್ ಅಂತ ಹೇಳಿ ಸರ್. ಸೊ ಇದು ಸತತವಾಗಿ 15 ದಿವಸಗಳಿಂದ ನಾವು ತಹಶೀಲ್ದಾರ್ ಗಮನಕ್ಕೂ ತಂದಿದ್ದಾವ್ರಿ.
ಅಂದ್ರೆ ಅವ ಒಬ್ಬ ಗಾರ್ಯಾನ್ ಹಿಡ್ದಾನ್ರಿ, ಎಲ್ಲರೂ ಹಿಡ್ದಾರ?
ಅವನು ಒಬ್ಬನೇ ಹಿಡ್ದಾನ ಸರ್. ಸುಮಾರು 7 ಎಕರೆ ತಗೊಂಡಾರ ಸರ್ ಅವ್ನು, 7.5 ಎಕರೆ.
ಬೇರೆಯವ್ರು ಯಾರು ಬರ್ಗೊಟ್ಟಿಲ್ಲ?
ಯಾರಿಗೂ ಗೊತ್ತಿಲ್ಲ ಸರ್.
ಎಷ್ಟು ಎಕರೆ ಕಬ್ಬು ಐತ್ರಿ ಸರ್ ಈಗ?
ಸರ್ವೆ ನಂಬರ್ 122 ಸರ್.
ಎಷ್ಟು ಎಕರೆ ಕಬ್ಬು ಐತ್ರಿ ಅಲ್ಲಿ?
7 ಎಕರೆ ಕಬ್ಬು ಇರೋದು ಈಗ ಸರ್ 4.5 ಎಕರೆ ರೀ. ಅದ್ರ ಕಟಾವಿಗೆ ಬಂದಿರೋದು 2.5 ಎಕರೆ ಸರ್.
ಹಾಂ, ಏನು ಮುಂದೆ ಏನಾಗ್ಬೇಕ್ರಿ ಸರ್?
ಮುಂದೆ ಏನಿಲ್ಲ ಸರ್, ಇದು ಸರ್ಕಾರಕ್ಕೆ ಹೋಗ್ಬೇಕ್ರಿ ಸರ್. ಇದ್ರದ ಏನು ಹಣ ಬರ್ತೈತಲ್ರಿ ಸರ್, ಸರ್ಕಾರದ ಖಾತೆಗೆ ಬೀಳ್ಬೇಕು ಸರ್.
ಅಲ್ಲ, ಮತ್ತೆ ಈಗ 10 ದಿನ ಆಯ್ತು ಕಬ್ಬ ಕಡಿತೇನೆ ಅಂತ ಅನ್ನತ್ತಿದ್ರ.
ಸರ್, ಅದೇ ಸರ್, 10 ದಿನಗಳಿಂದ ತಹಶೀಲ್ದಾರ್ ಅವರು ಏನು ಆಶ್ವಾಸನೆ ಕೊಡತ್ತಾರ ಅಂದ್ರೆ ಸರ್, ಫ್ಯಾಕ್ಟ್ರಿ ಅವರಿಗೆ ನಾವು ಲೆಟರ್ ಅನ್ನ ಕಳಿಸಿದ್ದೇವೆ, ಅವ್ರು ಯಾರೂ ಮುಂದಾಳತ್ವ ವಹಿಸಾತಿಲ್ಲ ಅಂತ ಹೇಳಿ ಈ ತರ ಹೇಳ್ತಾರೆ ಸರ್. ಬಟ್ ಸಡನ್ ಆಗಿ ಇವತ್ತೇನು ಹೇಳ್ತಾರೆ ಅಂದ್ರೆ, ಆ ಬಸ್ಲಿಂಗ್ ಕಿಲ್ಲೆದಾರನಿಗೆ ನಾನು ನೋಟಿಸ್ ಅನ್ನ ಇಶ್ಯೂ ಮಾಡ್ತೇನೆ ಅಂತ ಹೇಳ್ತಾರೆ ಸರ್. ಸೊ ನೋಟಿಸ್ ಇಶ್ಯೂ ಮಾಡಿದ್ರೆ ಅವ್ನ ಕಬ್ಬನ್ನ ಕಡ್ಕೋತಾರೆ ಸರ್.
ಈಗ ತಹಶೀಲ್ದಾರ್ ಅವರು ಕಡಿಸ್ಲಿಲ್ಲ ಅಂದ್ರೆ ಏನು ನೆಕ್ಸ್ಟ್ ಏನು ಮಾಡ್ತಾರೆ?
ಸರ್, ಅದೇ ಏನಿಲ್ಲ, ತಹಶೀಲ್ದಾರ್ ಅವರು ಕಬ್ಬನ್ನ ಕಡಿಸದೇ ಇದ್ದರೆ ಆ ಬಸಲಿಂಗಪ್ಪನೇ ಅದನ್ನ ಕಬ್ಬಿನ ಲಾಭ ತಗೊಂಡ್ರೆ ಉಗ್ರವಾದ ಹೋರಾಟ ಮಾಡ್ತೇವೆ ಸರ್. ಬಸಲಿಂಗಪ್ಪ ಏನ್ 15 ವರ್ಷಗಳಿಂದ ಏನ್ ಲಾಭ ತಗೊಂಡಾರ ಸರ್, ಆ ಸರ್ಕಾರಕ್ಕೆ ಮರಳಿ ಪಾವತಿಸಬೇಕ್ರಿ ಸರ್.
ಇಲ್ಲಾಂದ್ರೆ ಹೋರಾಟ ಮಾಡ್ತಾರೆ?
ಇಲ್ಲಾಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ ಸರ್. ಯಾಕಂದ್ರೆ ಆಡಳಿತ ವಿಭಾಗದವರು ಹಾಗೂ ಕಂದಾಯ ನಿರೀಕ್ಷಕರು ಕೂಡ ಯಾಕೋ ಹಿಂದೇಟ್ ಹಾಕತ್ತಾರ ಸರ್. ಒಬ್ಬ ರಾಜಕೀಯ ಪ್ರೆಷರ್ನಿಂದ ಇವರು ಯಾವುದೇ ರೀತಿಯಾದ ನಮಗೆ ಬರೀ ಆಶ್ವಾಸನೆ ಕೊಡ್ಕೋತ ಹೋಗಿದಾರೆ ಸರ್. ಬಟ್ ಯಾವುದೇ ರೀತಿಯಾದ ಆಕ್ಷನ್ ಮಾಡ್ತಾ ಇಲ್ಲ.
ತಾವು ಏನಿದ್ದಾರೆ ಸರ್?
ಸರ್, ಗ್ರಾಮ ಪಂಚಾಯತಿ ಮೆಂಬರ್ ಸರ್.
ಯಾವ ನಿಡ್ಗುಂದಿ?
ನಿಡಗುಂದಿ ಸರ್.
ನಾಗರಾಳ ಸಂಬಂಧ ಬರ್ತೈತೇನ್ರಿ?
ಹೌದು ಸರ್, ನಂದು ವಾರ್ಡೆ ಸರ್ ಅದು.
ಎಸ್.